ಡಿಎಸ್ಪಿ ಹುದ್ದೆಗೆ ಬರಲು ಎರಡು ಮುಖ್ಯ ದಾರಿಗಳಿವೆ. ಒಂದು, ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಬಡ್ತಿ ಪಡೆದು ಬರೋದು. ಇನ್ನೊಂದು, ಸ್ಪರ್ಧಾತ್ಮಕ ಪರೀಕ್ಷೆ ಬರೆದು ನೇರವಾಗಿ ಆಯ್ಕೆಯಾಗೋದು. ಈ ಎರಡು ಬೇರೆ ಬೇರೆ ದಾರಿಗಳು ಒಂದೇ ಜ್ಯೇಷ್ಠತಾ ಪಟ್ಟಿಯಲ್ಲಿ ಬಂದು ಸೇರಿದಾಗ ಶುರುವಾಗಿದ್ದೇ ದೊಡ್ಡ ಸಂಘರ್ಷ. ಯಾರು ಸೀನಿಯರ್? ಈ ಒಂದು ಪ್ರಶ್ನೆ ಇಡೀ ವ್ಯವಸ್ಥೆಯನ್ನೇ ಪರೀಕ್ಷೆಗೆ ಒಡ್ಡಿತು. ಹಾಗಾದ್ರೆ ಈ ಸಂಘರ್ಷದ ಕೇಂದ್ರಬಿಂದು ಯಾರು? ಒಂದು ಕಡೆ ಬಡ್ತಿ ಪಡೆದು ಬಂದ ಅನುಭವಿ ಅಧಿಕಾರಿಗಳು, ಇನ್ನೊಂದು ಕಡೆ ನೇರ ನೇಮಕಾತಿ ಮೂಲಕ ಆಯ್ಕೆಯಾದ ಯುವ ಅಧಿಕಾರಿಗಳು. ಅವರವರ ವಾದವಾದರೂ ಏನಿತ್ತು? ಮೊದಲು ಅದನ್ನೇ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿರೋದು ಎರಡು ಗುಂಪುಗಳು. ಮೊದಲನೆಯವರು ಪ್ರೊಮೋಟೀಸ್, ಅಂದ್ರೆ ಇನ್ಸ್ಪೆಕ್ಟರ್ ಆಗಿ ಸೇರಿ ಬಡ್ತಿ ಪಡೆದು ಡಿವೈಎಸ್ಪಿ ಆದವರು. ಅವರ ವಾದ ತುಂಬಾನೇ ಸರಳ. ನಮ್ಗೆ ಯಾವಾಗ ಪ್ರಮೋಷನ್ ಸಿಕ್ತೋ ಅದೇ ದಿನಾಂಕದಿಂದ ನಮ್ಮ ಸೀನಿಯಾರಿಟಿ ಶುರು. ಎರಡನೆಯವರು ಡೈರೆಕ್ಟ್ ರಿಕ್ರೂಟ್ಸ್. ಇವರು ಪರೀಕ್ಷೆ ಬರೆದು ನೇರವಾಗಿ ಡಿಎಸ್ಪಿ ಆದವರು. ಇವರ ವಾದ ಕಾನೂನಿನ ಮೇಲೆ ನಿಂತಿತ್ತು. ನಮಗಂತ ಒಂದು ನಿಗದಿತ ಕೋಟಾ ಇದೆ, ಅದರ ಪ್ರಕಾರ ನಮ್ಮ ಸೀನಿಯಾರಿಟಿ ನಿರ್ಧಾರ ಆಗ್ಬೇಕು. ಈ ಎರಡು ವಾದಗಳ ನಡುವಿನ ಜಟಾಪಟಿಯೇ ಈ ಕಥೆಯ ತಿರುಳು.
ಕೊನೆಗೂ ಆ ದಿನ ಬಂತು, ಮಾರ್ಚ್ 7, 2022. ಸರ್ಕಾರ ಒಂದು ಹೊಸ ಜ್ಯೇಷ್ಠತಾ ಪಟ್ಟಿಯನ್ನ ಪ್ರಕಟಿಸಿತು. ಆದ್ರೆ ಅದು ಗೊಂದಲ ಬಗೆಹರಿಸೋ ಬದಲು ಮತ್ತಷ್ಟು ದೊಡ್ಡದು ಮಾಡಿತು. ಎಲ್ಲರ ಮನ್ಸಲ್ಲೂ ಒಂದೇ ಪ್ರಶ್ನೆ, ಈ ಲಿಸ್ಟ್ನಲ್ಲಿ ಯಾರ್ ಮೇಲಿರ್ಬೇಕು? ಬಡ್ತಿ ಪಡೆದವರ ಅಥವಾ ನೇರ ನೇಮಕಾತಿಯಾದವರ? ಈ ಪ್ರಶ್ನೆಗೆ ಉತ್ತರ ಸಿಕ್ಕಿದ್ದು ನ್ಯಾಯಾಲಯದಲ್ಲಿ.
ಈ ಇಡೀ ಸಂಘರ್ಷವನ್ನ ಬಗೆಹರಿಸಲು ಒಂದು ನಿಯಮವೇ ಪ್ರಮುಖ ಅಸ್ತ್ರವಾಯಿತು. ಇದು ಈ ಕಥೆಯ ಹೀರೋ ಅಂತಾನೆ ಹೇಳ್ಬೋದು. ಅದು ಯಾವುದೇ ವ್ಯಕ್ತಿಯಲ್ಲ, ಬದಲಿಗೆ ಒಂದು ಕಾನೂನು ತತ್ವ. ಅದರ ಹೆಸರು ಕೋಟಾ ನಿಯಮ. ಹಾಗಾದ್ರೆ ಏನಿದು ಕೋಟಾ ನಿಯಮ? ಕಾನೂನು ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಡಿಎಸ್ಪಿ ಹುದ್ದೆಯ ಒಟ್ಟು ಖಾಲಿ ಹುದ್ದೆಗಳಲ್ಲಿ 80%ದಷ್ಟು ಹುದ್ದೆಗಳನ್ನ ಬಡ್ತಿ ಮೂಲಕ ತುಂಬಬೇಕು. ಅಂದ್ರೆ ಅನುಭವಿ ಇನ್ಸ್ಪೆಕ್ಟರ್ಗಳಿಗೆ ಪ್ರಮೋಷನ್ ಕೊಡಬೇಕು. ಉಳಿದ 20% ಹುದ್ದೆಗಳನ್ನ ಮಾತ್ರ ನೇರ ನೇಮಕಾತಿ ಮೂಲಕ, ಅಂದ್ರೆ ಪರೀಕ್ಷೆ ಬರೆದು ಬಂದವರಿಂದ ತುಂಬಬೇಕು. ಈ 80-20 ಅನುಪಾತವನ್ನ ಪಾಲಿಸೋದು ಕಡ್ಡಾಯ. ಇದೇ ನೋಡಿ ಇಡೀ ಕೇಸ್ನ ಪ್ರಮುಖಾಂಶ. ಇಲ್ಲಿ ಗಮನಿಸಬೇಕಾದ ವಿಷಯ ಅಂದ್ರೆ, ಈ ಕೋಟಾ ನಿಯಮ ಕೇವಲ ಖಾಲಿ ಹುದ್ದೆಗಳನ್ನು ತುಂಬೋದಕ್ಕೆ ಮಾತ್ರ ಸೀಮಿತ ಅಲ್ಲ. ಇದು ಯಾರು ಸೀನಿಯರ್, ಯಾರು ಜೂನಿಯರ್ ಅಂತ ನಿರ್ಧರಿಸೋದಕ್ಕೂ ಅನ್ವಯಿಸುತ್ತೆ. ಇದರ ಮೂಲ ಉದ್ದೇಶ ಇಷ್ಟೇ, ಇಲಾಖೆಯಲ್ಲಿ ಅನುಭವಿಗಳು ಮತ್ತು ಹೊಸಬರ ನಡುವೆ ಒಂದು ಸಮತೋಲನವನ್ನ ಕಾಯ್ದುಕೊಳ್ಳುವುದು. ಇದೇ ಅಧಿಕೃತ ರೂಲ್ ಬುಕ್. ಅಂದಹಾಗೆ ಇದೇನೋ ಹೊಸ ವಾದ ಅಲ್ಲ. ಸುಮಾರು 50 ವರ್ಷಗಳ ಹಿಂದೆ 1976ರಲ್ಲೇ ಸುಪ್ರೀಂ ಕೋರ್ಟ್ ಇದೇ ರೀತಿಯ ಪ್ರಕರಣದಲ್ಲಿ ಒಂದು ಮಹತ್ವದ ತೀರ್ಪು ಕೊಟ್ಟಿತ್ತು. ನಿಮ್ಮ ಕೋಟಾ ಮೀರಿ ಕೊಟ್ಟಿರೋ ಪ್ರಮೋಷನ್ಗಳು ಕಾನೂನುಬದ್ಧವಲ್ಲ, ಅವು ಕೇವಲ ತಾತ್ಕಾಲಿಕ ಅಷ್ಟೇ ಅಂತ ಸ್ಪಷ್ಟವಾಗಿ ಹೇಳಿತ್ತು. ಇದು ಈ ಪ್ರಕರಣದಲ್ಲಿ ನೇರ ನೇಮಕಾತಿ ಹೊಂದಿದವರ ವಾದಕ್ಕೆ ದೊಡ್ಡ ಬಲ ತಂದುಕೊಟ್ಟಿತ್ತು.
ಸರಿ, ಕಾನೂನು ಇಷ್ಟು ಸ್ಪಷ್ಟವಾಗಿದ್ರೂ ಗೊಂದಲ ಆಗಿದ್ದಾದ್ರೂ ಹೇಗೆ? ಇಲ್ಲೇ ಕಥೆಗೆ ಒಂದು ದೊಡ್ಡ ಟ್ವಿಸ್ಟ್ ಸಿಗೋದು. ಇಡೀ ವ್ಯವಸ್ಥೆಯನ್ನೇ ಅಲುಗಾಡಿಸಿದ್ದು ಕೇವಲ ಒಂದೇ ಒಂದು ಸಣ್ಣ ತಪ್ಪು. ಆ ಸಂಖ್ಯೆ 50. ಇದೇ ಇಡೀ ಸಮಸ್ಯೆಯ ಮೂಲ. 2007ರಲ್ಲಿ ಸರ್ಕಾರ 50 ತಾತ್ಕಾಲಿಕ ಡಿಎಸ್ಪಿ ಪೋಸ್ಟ್ಗಳನ್ನ ಸೃಷ್ಟಿಸಿತು. ನೆನ್ಪಿರ್ಲಿ, ಇವು ಪರ್ಮನೆಂಟ್ ಅಲ್ಲ, ಕೇವಲ ಒಂದು ವರ್ಷಕ್ಕೆ ಮಾತ್ರ. ಆದ್ರೆ ಇದೇ 50 ಪೋಸ್ಟ್ಗಳು ಮುಂದೆ ದೊಡ್ಡ ಅವಾಂತರಕ್ಕೆ ಕಾರಣವಾದವು. ನೋಡಿ, ಒಂದು ಸಣ್ಣ ತಪ್ಪು ಹೇಗೆ ದೊಡ್ಡ ಅನಾಹುತಕ್ಕೆ ಕಾರಣವಾಯಿತು ಅಂತ. ಆ 50 ತಾತ್ಕಾಲಿಕ ಪೋಸ್ಟ್ಗಳನ್ನ ಯಾರೋ ಅಧಿಕಾರಿಗಳು ತಪ್ಪಾಗಿ ಕಾಯಂ ಹುದ್ದೆಗಳ ಲಿಸ್ಟ್ಗೆ ಸೇರಿಸ್ಬಿಟ್ರು. ತಕ್ಷಣ ಇಲಾಖೆ ಆ 50 ಪೋಸ್ಟ್ಗಳನ್ನು ಸೇರಿಸಿ ಲೆಕ್ಕ ಹಾಕಿ ಕಾನೂನಿನ 80% ಕೋಟಾವನ್ನ ಮೀರಿ ಪ್ರಮೋಷನ್ಗಳನ್ನ ಕೊಟ್ಟುಬಿಡ್ತು. ಇದರ ಪರಿಣಾಮ ನೇರ ನೇಮಕಾತಿಯವರಿಗೆ ಸಿಗ್ಬೇಕಿದ್ದ ಜಾಗ ಬಡ್ತಿ ಪಡೆದವರ ಪಾಲಾಯಿತು. ಇಡೀ ಜ್ಯೇಷ್ಠತಾ ಪಟ್ಟಿಯೇ ತಲೆಕೆಳಗಾಗಿ ಹೋಯಿತು. ತಮಗೆ ಅನ್ಯಾಯವಾಗಿದೆ ಅಂತ ಅರಿವಾದ ತಕ್ಷಣ ನೇರ ನೇಮಕಾತಿ ಅಧಿಕಾರಿಗಳು ಸುಮ್ನೆ ಕೂರ್ಲಿಲ್ಲ. ಅವರು ಈ ವಿಷಯವನ್ನ ಕರ್ನಾಟಕ ರಾಜ್ಯ ಆಡಳಿತಾತ್ಮಕ ನ್ಯಾಯಾಧಿಕರಣ ಅಂದ್ರೆ KSAT ಮುಂದೆ ತಗೊಂಡು ಹೋದ್ರು. ಇದು ಕಾನೂನು ಹೋರಾಟದ ಮೊದಲ ಹಂತ. 2022ರ ಪಟ್ಟಿಯನ್ನ ಪ್ರಶ್ನಿಸಿ ಅವರು KSAT ಮೆಟ್ಟಿಲೇರಿದ್ರು. ಫೆಬ್ರವರಿ 2025ರಲ್ಲಿ ತೀರ್ಪು ಬಂತು. KSAT ನೇರ ನೇಮಕಾತಿದಾರರ ವಾದವನ್ನ ಸಂಪೂರ್ಣವಾಗಿ ಒಪ್ಪುಕೊಂಡಿತು. ಕೋಟಾ ನಿಯಮದ ಸ್ಪಷ್ಟ ಉಲ್ಲಂಘನೆಯಾಗಿದೆ, ಹಾಗಾಗಿ ಈ ಜ್ಯೇಷ್ಠತಾ ಪಟ್ಟಿ ರದ್ದಾಗ್ಬೇಕು ಅಂತ ಆದೇಶ ನೀಡಿತು. ಇದು ಅವರಿಗೆ ಸಿಕ್ಕ ಮೊದಲ ದೊಡ್ಡ ಗೆಲುವು. KSAT ಆದೇಶದಲ್ಲಿ ಯಾವುದೇ ಗೊಂದಲ ಇರಲಿಲ್ಲ. ಸರ್ಕಾರಕ್ಕೆ ಕೊಟ್ಟ ನಿರ್ದೇಶನ ತುಂಬಾನೇ ಸ್ಪಷ್ಟವಾಗಿತ್ತು. ಹಿಂದೆ ಹೋಗಿ ಮೊದಲು ಮಾಡಿದ ತಪ್ಪನ್ನು ಸರಿಪಡಿಸಿ, ಕೋಟಾ ನಿಯಮವನ್ನ ಅಕ್ಷರಶಃ ಪಾಲಿಸಿ, ಒಂದು ಹೊಸ ಸರಿಯಾದ ಪಟ್ಟಿಯನ್ನು ತಯಾರಿಸಿ. ಆದ್ರೆ ಕಥೆ ಇಲ್ಲಿಗೆ ಮುಗ್ದಿರ್ಲಿಲ್ಲ. KSAT ತೀರ್ಪಿನಿಂದ ಅಸಮಾಧಾನಗೊಂಡ ಬಡ್ತಿ ಹೊಂದಿದ ಅಧಿಕಾರಿಗಳು ಈ ಹೋರಾಟವನ್ನ ಮುಂದಿನ ಹಂತಕ್ಕೆ, ಅಂದ್ರೆ ಕರ್ನಾಟಕ ಹೈಕೋರ್ಟ್ಗೆ ತೆಗೆದುಕೊಂಡು ಹೋದ್ರು. ಇದು ಈ ಕಾನೂನು ಸಮರದ ಕ್ಲೈಮ್ಯಾಕ್ಸ್ ಆಗಿತ್ತು. ಇಲ್ಲಿ ಕಾನೂನು ಹೋರಾಟದ ಸಂಪೂರ್ಣ ಚಿತ್ರಣ ಸಿಗುತ್ತೆ. KSAT ತೀರ್ಪಿನ ವಿರುದ್ಧ ಬಡ್ತಿ ಹೊಂದಿದವರು ಹೈಕೋರ್ಟ್ಗೆ ಹೋದ್ರು. ಆದ್ರೆ ಅಕ್ಟೋಬರ್ 15, 2025ರಂದು ಹೈಕೋರ್ಟ್ ಕೂಡ ಅವರ ಅರ್ಜಿಯನ್ನ ವಜಾಗೊಳಿಸಿತು. ಅಷ್ಟೇ ಅಲ್ಲ, KSAT ನೀಡಿದ್ದ ತೀರ್ಪೇ ಸರಿ ಅಂತ ಎತ್ತಿ ಹಿಡಿಯಿತು. ಈ ಪ್ರಕರಣದ ಅತಿದೊಡ್ಡ ತಿರುವು ಇಲ್ಲಿದೆ ನೋಡಿ. ಹೈಕೋರ್ಟ್ನಲ್ಲಿ ಸ್ವತಃ ರಾಜ್ಯ ಸರ್ಕಾರದ ವಕೀಲರೇ ಒಂದು ವಿಷಯವನ್ನ ಒಪ್ಕೊಂಡ್ರು. ಅದೇನಂದ್ರೆ, ಹೌದು, ವೇಕನ್ಸಿ ರಿಜಿಸ್ಟರ್ ನಿರ್ವಹಣೆಯಲ್ಲಿ ನಮ್ಮಿಂದ ತಪ್ಪುಗಳಾಗಿವೆ, ಅದನ್ನ ಸರಿಪಡಿಸಲು ನಾವು ಸಿದ್ಧರಿದ್ದೇವೆ. ಸರ್ಕಾರದ ಈ ಒಂದು ಮಾತೇ ಬಡ್ತಿ ಹೊಂದಿದವರ ವಾದವನ್ನ ಸಂಪೂರ್ಣವಾಗಿ ದುರ್ಬಲಗೊಳಿಸಿತು. ಆ ದೋಷಪೂರಿತ ಪಟ್ಟಿಯ ಭವಿಷ್ಯ ಅಲ್ಲಿಗೆ ಮುಗಿದ್ಹೋಯಿತು. ಅಂತಿಮವಾಗಿ ಗೆದ್ದಿದ್ದು ಕಾನೂನು ಮತ್ತು ನಿಯಮ. ಒಂದು ಸಣ್ಣ ಆಡಳಿತಾತ್ಮಕ ತಪ್ಪಿನಿಂದಾದ ದೊಡ್ಡ ಅನ್ಯಾಯವನ್ನ ನ್ಯಾಯಾಲಯ ಸರಿಪಡಿಸಿತು. ರೂಲ್ ಬುಕ್ ಅನ್ನು ಪಾಲಿಸಲೇಬೇಕು ಅನ್ನೋ ಸ್ಪಷ್ಟ ಸಂದೇಶವನ್ನ ಈ ತೀರ್ಪು ರವಾನಿಸಿತು.
ಹಾಗಾದ್ರೆ ಈ ಇಡೀ ಪ್ರಕರಣದಿಂದ ನಾವೇನ್ ಕಲೀಬಹುದು? ಇದು ಕೇವಲ ಪೊಲೀಸ್ ಇಲಾಖೆಯ ಸೀನಿಯಾರಿಟಿ ಜಗಳ ಅಲ್ಲ. ಒಂದು ಇಡೀ ವ್ಯವಸ್ಥೆ ಒಂದೇ ಒಂದು ರಿಜಿಸ್ಟರ್ ಮೇಲೆ ನಿಂತಿರುವಾಗ ಅಲ್ಲಿ ಆಗುವ ಒಂದು ಸಣ್ಣ ತಪ್ಪಿನ ನಿಜವಾದ ಬೆಲೆ ಏನು? ಅದು ಕೇವಲ ಅಂಕಿ ಸಂಖ್ಯೆಯ ತಪ್ಪಲ್ಲ, ಅದು ಜನರ ವೃತ್ತಿಜೀವನ, ಅವರ ನಂಬಿಕೆ ಮತ್ತು ವ್ಯವಸ್ಥೆಯ ಮೇಲಿನ ವಿಶ್ವಾಸಕ್ಕೆ ಕಟ್ಟುವ ಬೆಲೆ. ಯೋಚಿಸಬೇಕಾದ ವಿಷಯ ನೋಡಿ.